ವಯಸ್ಸಾದ ಜನ ತಿರುಗಾಟ ಮಾಡೋಕ್ಕಾಗುದಿಲ್ಲ. ನಮ್ಗೆ ರಸ್ತೆ ಬೇಕು. ಎಲ್ಲರೂ ಇದೆ ತಲೆವರ ಮೇಲೆ ಹೊತ್ಕೋಬೇಕು ಮುಸ್ಕಿ ತನಕವ. ಈಗ ನನಗೆ ದಮ್ಮನಲ್ಲಿ ಆಗುದಿಲ್ಲ. ಈಗ ಚೀರಾಟ್ ಬರ್ತದೆ ನಂಗೆ. ನಾ ಸತ್ತ ಮೇಲೆ ರೋಡು ಹೇಳಿದ್ದೇನೆ.
ಇಲ್ಲ, ನಾವು ಮಾಡ್ತೇವೆ, ಹೆದರಬೇಡಿ ನೀವು. ಮಾಡ್ತೇವೆ, ನಾವಿದ್ದೇವೆ, ಹೆದರಬೇಡಿ.
ಅವ್ರು ನಾನು ಹೋದರೆ ಕಾಗೇರಿ ಆಗಲಿ ಇದ್ದಾಗಿ ಪ್ರಯತ್ನ ಮತ್ತೆ ಈ ಭೂಮಿ ಮೇಲೆ ದೇವ್ರ ಸಾಲ್ದಾಗ ಇಲ್ಲಿವರೆಗೆ ಪ್ರಯತ್ನ ಮಾಡು, ಇನ್ನುವರೆಗೆ ಈ ಸರ್ಕಾರಕ್ಕೆ ಮಾಡಿಸ್ಕೊಡ್ಬೇಕು.
ನಾವು ರಸ್ತೆ ಮಾಡಿಸ್ಕೊಡ್ತೇವೆ, ಹೆದರಬೇಡಿ. ನಿಮಗೆ ರಸ್ತೆ ಮಾಡಿಸ್ಕೊಡ್ತೇವೆ, ಹೆದರಬೇಡಿ, ಹೆದರಬೇಡಿ, ಹೆದರಬೇಡಿ,
ಇಲ್ಲ ಅಂದ್ರೆ ಏನಂತ ಹೇಳ್ಬೇಕು? ನಮಗೆ ಮಾತಾಡ್ಬೇಕಾದ್ರೆ ಚೀರಾಟ್ ಬರ್ತದೆ. ಈಗ ಈಗ ನಮ್ಮ ಗಂಡ ಹೆಂಡತಿ ಎರಡು ದಮ್ಮು.
ಹೆದರಬೇಡಿ, ನಾವೆಲ್ಲ ಇದ್ದೇವೆ.
ಈಗ ಮೊನ್ನೆಗೆ ಏನ್ ಮಾಡೋದು, ಇಲ್ಲಿಂದ ನಡ್ಕೊಂಡು ಹೋಯ್ತು ಮುಸ್ಕಿಗೆ ದೊಣ್ಣೆ ತಗೊಂಡು. ಅಂದ್ಮೇಲೆ ಈಗ ಒಂದು ಸಾವಿರ ಕೈಗೆ ನಿಮ್ ಕೈ ಮಾಡ್ಕೊಡೋಕ್ಕಾಗುಲ್ಲ ಅಂದ್ರೆ ಮತ್ತೆ ಈ ಊರಿಗೆ ಹಾಕ್ಬೇಕು. ಕಿರುವೆ ಕಿರುವೆ ಯಾವುದು ಜನಪತಿ ಇಲ್ಲಿ ಬರೋದೇ ಬೇಡ. ಇನ್ನು ಮುಂದೆ ನಾವು ಸ್ವಚ್ಛ ಸಾಯ್ತೀವಿ ಇರ್ತೀವಿ ಅಷ್ಟೇ.
ನಾವು ಮಾಡ್ತೇವೆ, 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 ಮಾಡ್ತೇವೆ.
ನಾಗಪ್ಪ ಸಿದ್ದಿ ಅಂತೇಳಿ, ಶಿರಗುಣಿ ಗ್ರಾಮದ ಉಡಳಿಗದ್ದೆ ಅಂತೇಳಿ. ಸಾಮಾನ್ಯ 8 ಕಿಲೋಮೀಟ್ರಿಂದ ಪ್ರತಿ ವರ್ಷನೂ ಇದೇ ಸಮಸ್ಯೆನೆ. ಅಂದ್ರೆ ಕಲ್ಲು ಪ್ರತಿ ವರ್ಷ ಸಮಾಧಾನ ಮಾಡಿ ಇದ್ ಮಾಡ್ಕೊಳ್ತಾ ಇದ್ರು. ಈ ವರ್ಷ 2 ವರ್ಷದಿಂದ ಈ ರೋಡಿಗೆ ಮತ್ತು ಏನು ಅನುದಾನ ಯಾವುದೇ ಬರ್ತಾ ಇಲ್ಲ. ನಮ್ದು ST ಫಂಡಿಂದ ಯಾವುದೇ ಹಣನೂ ಯಾವುದೇ ಬರ್ತಾ ಇಲ್ಲ. ಮತ್ತೆ ಇಲ್ಲಿ ಪ್ರತಿಯೊಬ್ರು ಇಲ್ಲಿ ಇರುವಂತವ್ರು ಸರ್ವೇ ಸಾಮಾನ್ಯ ಎಲ್ಲ ಕೂಲಿ ಕಾರ್ಯಕ್ರಮ ಆಗಿದ್ರಿಂದ ಇಲ್ಲಿಂದ ಹೊರಗಡೆ ಹೋಗಿ ದುಡಿದು ಬರುವಂತದ್ದು ಹೆಚ್ಚು. ಅವರಿಗೆ ಸಮಸ್ಯೆ ಏನಂತಂದ್ರೆ ಓಡಾಡ್ಲಿಕ್ಕೆ ರಸ್ತೆ ಸಂಪರ್ಕ ಇಲ್ಲದೆ ಇರೋದ್ರಿಂದ ಅದನ್ನು ತುಂಬಾ ಕಷ್ಟದ ಕೆಲಸ ಹಾಕೊಂಡಿದೆ. ಮತ್ತೆ ಶಿಕ್ಷಣದ್ದು ಸರ್ವೇ ಸಾಮಾನ್ಯ ಇಲ್ಲಿಂದ ಈ ಶಿಕ್ಷಣದ್ದು ಕಷ್ಟನೇ. ರೋಡಿಂದ ಹೊರಗಿಂದ ಬರೋ ಶಿಕ್ಷಕರಿಗೂ ಸಮಸ್ಯೆ ಮತ್ತು ಶಿಕ್ಷಣದ ವ್ಯವಸ್ಥೆಯೂ ತುಂಬಾ ಕಷ್ಟ ಹಾಕೊಂಡಿದೆ. ಮೇನ್ ಏನಂತಂದ್ರೆ ನಮ್ಗೆ ರಸ್ತೆ ಮತ್ತು ಬಸ್ಸು ಇದ್ರದ್ದು ವ್ಯವಸ್ಥೆ ಎಲ್ಲ ಸರಿಯಾಗಿದ್ದಿದ್ರೆ ಅದಕ್ಕೂ ಬೇರೆ ಬೇರೆ ಏನಂತೇಳಿ ನಾವು ಅದು ಉಪಾಯಕ್ಕೆ, ಜೀವನೋಪಾಯಕ್ಕೆ ಏನಂತೇಳಿ ಮಾಡ್ಕೊಳ್ಬಹುದು.
ಪ್ರೇರಣ್ ಕಿಡ್ಸ್ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವಾಗಬಲ್ಲ ಅತ್ಯುತ್ತಮ ಪ್ಲೇ ಸ್ಕೂಲ್ ವ್ಯವಸ್ಥೆ ಇದೀಗ ನಮ್ಮ ಶಿರಸಿ ನಗರದಲ್ಲಿ. 2 ವರ್ಷದಿಂದ 6 ವರ್ಷದವರೆಗಿನ day care, play home, nursery, LKG, UKG ತರಗತಿಗಳಿಗೆ ಅಡ್ಮಿಷನ್ ಆರಂಭವಾಗಿದೆ. ಆಟ, ಮನರಂಜನೆಯ ಮೂಲಕ ಪಠ್ಯವನ್ನು ಕಲಿಸುವ ನುರಿತ ಅನುಭವಿ ಶಿಕ್ಷಕರ ತಂಡ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಲಭ್ಯವಿದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಉತ್ತಮ ಸಂಸ್ಕಾರ ಹಾಗೂ ವ್ಯಕ್ತಿತ್ವ ರೂಪಿಸುವ ವಿವಿಧ ಚಟುವಟಿಕೆಗಳು, ಕಲೆ, ಸಂಗೀತ, ನೃತ್ಯದಂತಹ ಭಾರತೀಯ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಲ್ಲಿ ಮೂಡಿಸುವ ವಿಶೇಷ ಪ್ರಯತ್ನ ನಮ್ಮದು. ನಮ್ಮ ವಿಶೇಷತೆ ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಫ್ರೀ ಹೆಲ್ತ್ ಕ್ಯಾಂಪ್, ಕ್ರೀಡಾ ಉಪಕರಣಗಳು, ಸ್ವಚ್ಛ ಸುಂದರ ಕ್ಯಾಂಪಸ್, ನುರಿತ ಅನುಭವಿ ತಂಡ.
ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿದ ನಮ್ಮ ಪ್ರೇರನ್ ಕಿಡ್ಸ್ನಲ್ಲಿ ಇದೀಗ ಪ್ರವೇಶಾತಿ ಅಂತಿಮ ಹಂತದಲ್ಲಿದ್ದು, ಇನ್ನು ಕೆಲವೇ ಸೀಟ್ಗಳು ಲಭ್ಯವಿದೆ. ಇನ್ಯಾಕೆ ತಡ? ಇಂದೇ ವಿಸಿಟ್ ಮಾಡಿ ಪ್ರೇರನ್ ಕಿಡ್ಸ್, ಸುಪ್ರಸನ್ನ ನಗರ, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿರಸಿ. ಸಂಪರ್ಕಿಸಿ 9606960014, 9606960020.